ನಮ್ಮ ನಿಮ್ಮೆಲ್ಲರ ಸಮಾಜ ಸೇವಕರು ಮತ್ತು ಆತ್ಮೀಯರು ಆತ್ಮೀಯರು ಮತ್ತು ಪ್ರಗತಿಪರ ಚಿಂತಕರು ಆದಂತಹ ಸನ್ಮಾನ್ಯ ಶ್ರೀ ಯಶ್ ಪವಾರ್ಜಿ ಅವರು ಆಗಮಿಸಿದ್ದಾರೆ. ರಾಷ್ಟ್ರೀಯ ಕಾರ್ಯದರ್ಶಿಗಳು ಮತ್ತು ದಕ್ಷಿಣ ಭಾರತ ಉಸ್ತುವಾರಿಗಳು, ಭಾರತ ಜನತಾ ಮಜ್ದೂರ್ ಸೆಲ್ನ ಕರ್ನಾಟಕ ರಾಜ್ಯ ಘಟಕದ ರಾಜ್ಯಾಧ್ಯಕ್ಷರಾಗಿ ಆರ್ ಚಂದ್ರು ಅವರು ಕೂಡ ಈ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದಾರೆ. ಅದೇ ರೀತಿಯಲ್ಲಿ ಉಪಾಧ್ಯಕ್ಷರಾದಂತಹ ಅಂಬರೀಶ್ ಅವರು ಕೂಡ ಈ ಮಾಧ್ಯಮದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಹಾಜರಾಗಿದ್ದಾರೆ. ಅದೇ ರೀತಿ ಕಾರ್ಯದರ್ಶಿಗಳಾದಂತಹ ರತ್ನಮ್ಮ ಅವರು ಕೂಡ ಈ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದಾರೆ. ಯುವ ಮುಖಂಡರಾದಂತಹ ಗಜೇಂದ್ರ ಅವರು ಕೂಡ ಈ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿರ್ತಾರೆ. ಭಾರತೀಯ ಜನತಾ ಮಜ್ದೂರ್ ಸೆಲ್ನ ಕರ್ನಾಟಕ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಅರುಣ್ ಡಾಕ್ಟರ್ ಅರುಣ್ ನಾನು ಕೂಡ ಈ ಸಭೆಗೆ ಹಾಜರಾಗಿರ್ತೇನೆ. ರಾಜ್ಯಾಧ್ಯಕ್ಷರು ಮಜೂರ್ ಸೆಲ್ನ ಮುಖ್ಯ ಉದ್ದೇಶಗಳನ್ನು ಮತ್ತು ಅದರ ಮುಂದಿನ ಕರ್ನಾಟಕ ರಾಜ್ಯದಲ್ಲಿ ಅದರ ನಿಲುವುಗಳ ಬಗ್ಗೆ ಹೇಳ್ತಾ ಈ ಸುದ್ದಿಗೋಷ್ಠಿನ ಪ್ರಾರಂಭ ಮಾಡ್ತಾರೆ.